ಓ ಚೆನ್ನೆ ಚೆನ್ನೆ, ಓ ಚೆಲುವೆ ಚೆಲುವೆ, ನೀನು ಬಂದು ನಿಂತಾಗ ಚಿಮ್ಮಿ ಬಂದು ಸಂಗೀತ, ನಿಂತು ನೀನು ನಕ್ಕಾಗ ನಿಂತಲೆಲ್ಲ ತಕದಿಮಿತ. ಓ ಓ ನಿನ್ನ ಹಾಡಿಗಾಗಿ ಓಡಿ ಬಂದು ನಿಂತೆನಾ. ಓ ಚಿನ್ನ ಚಿನ್ನ, ಓ ಚೆಲುವ ಚೆಲುವ, ಅಂದು ನಿನ್ನ ಕಂಡಾಗ ಬಂದು ಬಂದು ಹೊಸರಾಗ, ಇಂದು ಎದುರು ಬಂದಾಗ ತಂತು ರಾಗ ಅನುರಾಗ. ಓ ಓ ಇನ್ನು ತಾರೆ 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 ಪ್ರೇಮಧಾರೆಯ. ಓ ಚೆನ್ನೆ ಚೆನ್ನೆ, ಓ ಚೆಲುವೆ ಚೆಲುವೆ, ಬಾನಿನ ಆಚೆ ಇರುವುದು ಒಂದು ಲೋಕ, ಪ್ರೀತಿಯೊಂದೇ ಅಲ್ಲಿ ನಮಗಲ್ಲಿ ಯುಗ ಯುಗಗಳ ತನಕ. ಪ್ರೇಮಕ ಪ್ರೇಮ ಅರಳುವ ತಾಣದಲ್ಲಿ ಮಳೆಯ ಬಿಲ್ಲ ಮನೆಯ ಮಾಡಿರಲು ಹಾರೋಣವೇ ಅಲ್ಲಿ. ಓ ಓ ಓ ಓ ಬಾರೆ ತಾರೆ ನೇರ ಲೋಕದಾಚೆ ಸಾಗೋಣ. ಓ ಚೆನ್ನೆ ಚೆನ್ನೆ, ಓ ಚೆಲುವೆ ಚೆಲುವೆ, ಕನಸಲು ಕೂಡ ಕಾಯುವೆ ನಿನ್ನ ಪ್ರೀತಿ, ಕನಸಿನಲ್ಲೂ ಕೂಡ ನಿನ್ನ ಪ್ರೀತಿ ಕನಸಾಗದೆ ಇರಲಿ. ನೀನಿರದೇನೆ ನಾನಿರಲಾರೆ ಎಂದೇ, ಜನ್ಮ ಜನ್ಮದಲ್ಲೂ ಜೊತೆಗಿರಲು ಈ ಜನುಮದ ಪಡೆದೆ. ಓ ಓ ಓ ಓ ನಮ್ಮ ಜೀವ ಜೀವ ಒಂದೇ ಜೀವ ನೂರು ಜನ್ಮಕ್ಕೂ. ಓ ಚೆನ್ನೆ ಚೆನ್ನೆ, ಓ ಚೆಲುವೆ ಚೆಲುವೆ, ನೀನು ಬಂದು ನಿಂತಾಗ ಚಿಮ್ಮಿ ಬಂದು ಸಂಗೀತ, ನಿಂತು ನೀನು ನಕ್ಕಾಗ ನಿಂತಲೆಲ್ಲ ತಕದಿಮಿತ. ಓ ಓ ಇನ್ನು ತಾರೆ ಬಾರೆ ತಾರೆ ತಾರೆ ಪ್ರೇಮಧಾರೆಯ. ಓ ಚೆನ್ನೆ ಚೆನ್ನೆ, ಓ ಚೆಲುವೆ ಚೆಲುವೆ. Thank you so much friends. ಈ ಮೂವಿ ಬಂದು ಸ್ಪರ್ಶ ಫ್ರೆಂಡ್ಸ್, ಓಕೆನಾ? ಇದರಲ್ಲಿ ಸುಧಾರಾಣಿ ಮತ್ತು ಸುದೀಪ್ ಅವರು ಮಾಡಿದ್ದಾರೆ. ಇನ್ನೊಬ್ಬರು ಹೀರೋನ್ನು ಮಾಡಿದ್ದಾರೆ ಫ್ರೆಂಡ್ಸ್, ಅವರು ಹೆಸರು ಬರ್ತಿಲ್ಲ, ಸಾರಿ, ಕ್ಷಮಿಸಿ ಫ್ರೆಂಡ್ಸ್. ಯಾರೆಲ್ಲ ಮೂವಿ ನೋಡಿಲ್ಲ, ಓಕೆನಾ? ನಾ ಈ ಹೈಸ್ಕೂಲು ಓದ್ಬೇಕಾದ್ರೆ ಅವಾಗ ರಿಲೀಸ್ ಆಗಿದೆ ಫ್ರೆಂಡ್ಸ್. ಒಳ್ಳೆ ಲವ್ ಸ್ಟೋರಿ, ಹೇಗೆಲ್ಲ ಜೀವನದಲ್ಲಿ ಹೇಗೆ ಕಷ್ಟ ದುಃಖಗಳು ಹೇಗೆಲ್ಲ ಹಂಚ್ಕೋತಾರೆ ಅನ್ನೋದು ಇದು ಸ್ನೇಹಿತರು ಮತ್ತು ಲವ್ ಸ್ಟೋರಿನೂ ಅಂತ ಅನಿಸುತ್ತೆ ಫ್ರೆಂಡ್ಸ್, ಓಕೆನಾ? ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ಅಷ್ಟು ಸಾಂಗ್ ಆಡ್ಲಿಕ್ಕೆ ನಂಗೆ ಬರಲ್ಲ, ಅದು ನಮ್ಮ ಪ್ರಯತ್ನ, ಅದು ನನ್ನ ಸ್ವಂತ ಧ್ವನಿಯಲ್ಲಿ ಆಡ್ತಾಯಿದ್ದೀನಿ ಫ್ರೆಂಡ್ಸ್, ಓಕೆನಾ? ಯಾರೆಲ್ಲ ಹೊಸ್ದಾಗಿ ನನ್ನ ಸಾಂಗು ಮತ್ತು ನನ್ನ ವೀಡಿಯೋಸ್ ನೋಡ್ತಿದ್ರೆ ಫುಲ್ಲು ಸಾಂಗು ಫುಲ್ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗಿತಾ ಇದ್ದೀನಿ ಫ್ರೆಂಡ್ಸ್. ಯಾರೂ ಆಡ್ಕೋಬೇಡಿ, ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ಕ್ಷಮಿಸ್ಬಿಡಿ, ಓಕೆನಾ ಫ್ರೆಂಡ್ಸ್? ಸ್ವಂತ ನನ್ನ ಸಾಂಗು ನನ್ನ ಕಂಠದಲ್ಲೇ ಆಡಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.